Yadgir ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಯಾದಗಿರಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಸುಶೀಲಾ ಬಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ವಹಿಸಿದ್ದರು. ಸಾರ್ವಜನಿಕರ ಅರ್ಜಿಯನ್ನು ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಪಂದಿಸಿ ಕ್ರಮ ಕೈಗೊಳ್ಳಿ ಎಂದು ಹೇಳಿದರು. ಹುಣಸಗಿ ತಾಲೂಕಿನ ಹಳ್ಳಿಗಳಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಅರ್ಜಿಗಳು ಪರಿಶೀಲಿಸಿ ಕ್ರಮ ಕೈಗೊಳ್ಳಿ ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಿ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಬಸಲಿಂಗಪ್ಪ ನಾಯ್ಕೋಡಿ, ಕಂದಾಯ ನಿರೀಕ್ಷಕರು ಹಾಗೂ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಹುಣಸಗಿ ತಾಲೂಕಿನ ಹಳ್ಳಿಯಿಂದ ನೂರಾರು ಜನರು ಭಾಗವಹಿಸಿದ್ದರು. Rasool Bennur, J K news Kannada, Hunasagi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಯಾವುದೇ ತೊಂದರೆ ಇರಬಾರ್ದಂತ ಮತ್ತೊಮ್ಮೆ ನಾವು ಆರ್ ಡಬ್ಲ್ಯೂ ಎಸ್ ಅಧಿಕಾರಿಗಳಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಅನ್ನು ನಾವು ಕೊಡ್ತೀವಿ. ಸೊ ಈ ತಾಲೂಕು ಜನತಾ ದರ್ಶನ್ ಪ್ರೋಗ್ರಾಮ್ನಲ್ಲಿ ಏನು ಪರ್ಟಿಕ್ಯುಲರ್ ವಿಲೇಜಸ್ ಬಂದಿದಾವೆ, ಅವುಗೆ ಮಾತ್ರ ಪ್ರತ್ಯೇಕವಾಗಿ ಅಧಿಕಾರಿಗಳು ಮತ್ತೆ ವಿಸಿಟ್ ಮಾಡಿ ಅಲ್ಲಿ ಇರ್ತಕ್ಕಂಥ ಸೋರ್ಸ್ ಇಶ್ಯೂಸ್ ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಇಶ್ಯೂಸ್ ಇರ್ಬೋದು, ಅದನ್ನು ಗಮನದಲ್ಲಿಟ್ಕೊಂಡು ಪ್ರಸ್ತಾಪನೆ ಕೊಡ್ಲಿಕ್ಕೆ ನಾವು ಡೈರೆಕ್ಷನ್ ಕೊಡ್ತೇವೆ.
ಮೇಡಮ್, ಇದು ಹೆಸರಿಗೆ ಮಾತ್ರ ಆ, ಜನತಾ ದರ್ಶನ ಆಗುತ್ತೆ, ಯಾವುದೇ ಸಾರ್ವಜನಿಕರ ಕೆಲಸಗಳನ್ನು ಆಗಲ್ಲ ಅಂತ ಜನರು ಆರೋಪ ಮಾಡ್ತಾ ಇದ್ದಾರೆ ಮೇಡಮ್.
ಈಗಾಗಲೇ ಮೂರು ಜಿಲ್ಲಾ ಮಟ್ಟದ ಜನತಾ ದರ್ಶನ ಆಗಿದ್ದಾವೆ. ಸುಮಾರು ಇನ್ನೂರು ಐವತ್ತು ಮುನ್ನೂರು ಅಪ್ಲಿಕೇಶನ್ಸ್ ಬಂದಿದ್ದಾವೆ. ಅದರಲ್ಲಿ ಜಾಸ್ತಿ ಏನಂದ್ರೆ ಮನೆ ಹಂಚಿಕೆ ಬಗ್ಗೆ ಮಾತ್ರ ಬಂದಿರತಕ್ಕಂಥದ್ದು, ಮತ್ತೆ ಕೆಲವು ರೆವೆನ್ಯೂನಲ್ಲಿ ತಿದ್ದುಪಡಿ, ರೆಗ್ಯುಲರ್ ತಿದ್ದುಪಡಿ ಬರುವಂತದ್ದು. ಸೊ ನಮ್ಮ ಹಂತದಲ್ಲಿ ಏನೇನು ಕ್ಲಿಯರ್ ಆಗಿ ಇರುವಂತ ಕೇಸಸ್ ಅಲ್ಲಿ ನಾವು ಈಗಾಗಲೇ ಬಗೆಹರಿಸಿದ್ವಿ. ಮತ್ತೆ I P G R S ನಲ್ಲಿ ಏನಿರ್ತದೆ ಅಂತಾರೆ, ಈಗ ನಾವು ಏನಂದ್ರೆ ಅಪ್ಲಿಕೇಶನ್ ತಗೊಂಡು ಜಸ್ಟ್ ನಾವೇನೋ ನಾವು ಡಿಸ್ಕ್ಲೋಸ್ ಮಾಡುವಂಗ ಇಲ್ಲೇ I P G R S ನಲ್ಲಿ ನಾವು ಏನು ಕ್ರಮ ಕೈಗೊಳ್ತೀವಿ ಅದು ಸಿಟಿಸನ್ ಲಾಗಿನ್ ಹೋಗ್ತದೆ. ಅವರು ಫೀಡ್ಬ್ಯಾಕ್ ಅವ್ರದ್ದು ಸಂತೃಪ್ತವಾಗಿದೆ ಅಂದಾಗ ಮಾತ್ರ I P G R S ನಲ್ಲಿ ಆ ಎಂಟ್ರಿ ಕ್ಲೋಸ್ ಆಗುತ್ತೆ. ಒಂದು ವೇಳೆ ಸಿಟಿಸನ್ ನನಗೆ ತೃಪ್ತಿಕರವಾಗಿರುವುದಿಲ್ಲ ಅಂದ್ರೆ ಮತ್ತೆ ಅದು ಓಪನ್ ಆಗುತ್ತೆ. ಸೊ ಹಾಗಾಗಿ ಜನರದು ಏನು ನಾವು ತಾವು ಹೇಳ್ತಾ ಇರುವುದು ಅದರಲ್ಲಿ ತಾವು I P G R S ಯಾವ ರೀತಿಯಲ್ಲಿ ಫಂಕ್ಷನ್ ಆಗಿತ್ತೆ ಅಂತ ನಾನು ತಿಳಿಸಿದ್ರೆ ನೋಡ್ಕೊಂಡಿದ್ರೆ ಆ ಅದು ಎಷ್ಟು ಮಟ್ಟಕ್ಕೆ ಕರೆಕ್ಟ್ ಅನ್ನೋದು ತಾವೇ ಹೇಳ್ಬೇಕೀಗ. ಯಾಕಂದ್ರೆ I P G R S ಅಲ್ಲಿ ಬರೀ ನಾವು ಅಧಿಕಾರಿಗಳು ಏನೋ ಒಂದು ಹಿಂಬರಹ ಕೊಟ್ಟು ಕ್ಲೋಸ್ ಮಾಡುವಂಗನೂ ಇಲ್ಲ. ಯಾಕಂದ್ರೆ ಸಿಟಿಸನ್ ಫೀಡ್ಬ್ಯಾಕ್ ರೆಸ್ಪಾನ್ಸ್ ಅಷ್ಟೇ ಇಂಪಾರ್ಟೆಂಟ್ ಇದೆ. Unless until citizen response feed ಅಥವಾ ಫೀಡ್ಬ್ಯಾಕ್ ಎಸ್ ಅಂತ ಸರಿ ಇದೆ, ನಮ್ಗೆ ತೃಪ್ತಿಕರವಾಗಿದೆ ಅಂತ ರೆಸ್ಪಾನ್ಸ್ ಇದ್ದಾಗ ಮಾತ್ರನೇ ಆ ಕ್ವೆರಿ ಕ್ಲೋಸ್ ಆಗುತ್ತೆ, ಇಲ್ಲಾಂದ್ರೆ ಕ್ವೆರಿ ಕ್ಲೋಸ್ ಆಗಲ್ಲ.
ಮೇಡಮ್ ಅವ್ರು, ಇವತ್ತು ಬಂದಂಥ ಜನತಾ ದರ್ಶನದಲ್ಲಿ ಅರ್ಜಿಗಳನ್ನು ಎಲ್ಲ ಕೊಟ್ಟಿದ್ದಾರಲ್ಲ, ಅವು ಏನಾದ್ರು ಅವ್ರಿಗೆ ಜನರಿಗೆ ಕೆಲಸ ಆಗಲಿಲ್ಲ ಅಂದರೆ ಅಧಿಕಾರಿಗಳ ಮೇಲೆ ಯಾವ ರೀತಿ ಕ್ರಮ ತಗೋತೀರಿ ನೀವು?
ಸಿ ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಬರುವಂತ ಪ್ರತಿಯೊಂದು ಅರ್ಜಿನಲ್ಲಿನೂ ಸಹ I P G R S ಅಲ್ಲಿ ಎಂಟ್ರಿ ಮಾಡ್ತೀವಿ. I P G R S ನಲ್ಲಿ ಕ್ಲಿಯರ್ ಆಗಿ ನಾವು ಯಾವ ರೀತಿ ಕ್ರಮ ಕೈಗೊಳ್ತೀವಿ, ಒಂದು ನಮ್ಮ ಹಂತದಲ್ಲಿ ಕ್ಲಿಯರ್ ಆಗಿ ನಮ್ಮ ಅಧಿಕಾರಿಗಳ ವ್ಯಾಪ್ತಿಗೆ ಬರುತ್ತೆ ಅಂದ್ರೆ ಇಮಿಡಿಯೇಟ್ಲಿ ಅದನ್ನು ಬಗೆಹರಿಸಿನೇ ಅದರಲ್ಲಿ ನಾವು ಫೀಡ್ಬ್ಯಾಕ್ ತಗೊಳ್ತೀವಿ. ಇಲ್ಲವಾದ ಪಕ್ಷದಲ್ಲಿ ಕೆಲವು ಪಾಲಿಸಿ ಇಶ್ಯೂಸ್ ಇರ್ತವೆ, ಅದು ನಾವು ಸರ್ಕಾರಕ್ಕೆ ಪತ್ರವನ್ನು ಬರೆಯುವಂಥದ್ದು, ಅಥವಾ ಕೆಲವು ವಿತಿನ್ ಅದ್ರ ಪ್ಯಾರಾಮೀಟರ್ಸ್ ಅಲ್ಲಿ ಬರದೇ ಇರುವಂತದ್ದು ಇರ್ತವೆ, ಕೆಲವು ತಿರಸ್ಕಾರ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.